ಇನ್ನು ಇವತ್ತಿನ ಪಕ್ಕಾ ಪಾಲಿಟಿಕ್ಸ್ನ ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ಸುದ್ದಿ ನಮ್ಮಲ್ಲಿ ಮಾತ್ರ ಕಡೆ ಗಮನ ಕೊಡೋ ಸಮಯ. ಅಧಿವೇಶನ ಪ್ರಾರಂಭವಾಗಿ ಪ್ರಾರಂಭಿಕ ದಿನಗಳಲ್ಲಿ ಎರಡು ಪ್ರಮುಖ ವಿಚಾರವನ್ನ ಇಟ್ಕೊಂಡು ಬಿಜೆಪಿ ಹಾಗೆ ಜೆಡಿಎಸ್ congress ಸರ್ಕಾರವನ್ನ ಕಟ್ಟಾಕೋ ಪ್ರಯತ್ನ ಮಾಡಿತ್ತು. ಒಂದು ಮೂಡಾ, ಮತ್ತೊಂದು ಕಡೆಯಲ್ಲಿ ವಾಲ್ಮೀಕಿ ನಿಗಮದಲ್ಲಿ ನಡೆದ ಹಗರಣ. ಎರಡು ವಿಚಾರ ಕಲಾಪದ ಉದ್ದಕ್ಕೂ ಕೂಡ ಆಡಳಿತ ಹಾಗೆ ವಿರೋಧ ಪಕ್ಷಗಳ ನಡುವಿನ ಸಮರಕ್ಕೆ ವೇದಿಕೆಯಾಗಿದ್ದನ್ನ ನಾವು ಗಮನಿಸಿದ್ವಿ. ಇದೀಗ ಇವತ್ತಿನ ಬ್ರೇಕ್ ನಂತರ, ಸಂಡೇ ಬ್ರೇಕ್ ನಂತರ ನಾಳೆಯಿಂದ ಅಧಿವೇಶನ ಪುನರಾರಂಭ ಆಗ್ತಾ ಇದೆ. ನಾಳಿನ ಅಧಿವೇಶನದಿಂದ ಮತ್ತೊಂದು ವಿಚಾರವನ್ನ ಮುಂದಿಟ್ಕೊಂಡು congress ಸರ್ಕಾರವನ್ನ ಕಟ್ಟಾಕ್ಲಿಕ್ಕೆ ವಿರೋಧ ಪಕ್ಷ ಬಿಜೆಪಿ ತಯಾರಿಯನ್ನ ನಡೆಸ್ಕೊಳ್ತಾ ಇದೆ. ವಾಲ್ಮೀಕಿ ಮೂಡ ಬೆನ್ನಲ್ಲೇ ಇದೀಗ ಸರ್ಕಾರಕ್ಕೆ ಎಸ್ಸಿ ಎಸ್ಪಿ ಟಿಎಸ್ಪಿ ಹಿಂದುಳಿದ ವರ್ಗಗಳಿಗೆ ಮೀಸಲಾದ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡ ವಿಚಾರ, ಈ ವಿಚಾರವನ್ನೇ ಮುಂದಿಟ್ಕೊಂಡು ಸರ್ಕಾರಕ್ಕೆ ಮುಜುಗರವನ್ನ ತರುವಂತಹ ಪ್ರತಿಭಟನೆಗಳನ್ನ ರೂಪಿಸುವ ಪ್ರಯತ್ನವನ್ನ ಬಿಜೆಪಿ ಪಾಳೆಯ ಮಾಡ್ತಾ ಇದೆ. ಹೀಗಾಗಿ ನಾಳಿನಿಂದ ಪ್ರಾರಂಭವಾಗುವ ಅಧಿವೇಶನದಲ್ಲೂ ಕೂಡ ಆಡಳಿತ ಪಕ್ಷ ಹಾಗೆ ವಿರೋಧ ಪಕ್ಷಗಳ ನಡುವೆ ವಾಕ್ಸಮರ ನಡೆಯುವ ಎಲ್ಲಾ ಸಾಧ್ಯತೆಗಳು ಕೂಡ ಇದ್ದೇ ಇದೆ. ಅದರಲ್ಲೂ ಇತ್ತೀಚೆಗಷ್ಟೇ ಕೇಂದ್ರದಿಂದ ಹಿಂದುಳಿದ ಆಯೋಗ ಪತ್ರ ಬರೆದು ಗ್ಯಾರಂಟಿಗಳಿಗೆ S C S P T S P ಹಣವನ್ನ ಬಳಕೆ ಮಾಡಿದ್ರ ಬಗ್ಗೆ ಏಳು ದಿನಗಳ ಒಳಗೆ ಉತ್ತರ ನೀಡಬೇಕು ಅಂತ ಹೇಳಿ ತಾಕೀತನ್ನ ಮಾಡಿದ್ದನ್ನ ಕೂಡ ಗಮನಿಸಿದ್ವಿ. ಇದರ ಬೆನ್ನಲ್ಲೇ ವಿರೋಧ ಪಕ್ಷ ಬಿಜೆಪಿ ಕೂಡ ಅಲರ್ಟ್ ಆಗಿದೆ. ನಾಳಿನ ಅಧಿವೇಶನದಿಂದ ಸರ್ಕಾರಕ್ಕೆ S C S P T S P ಹಣದ ಬಿಸಿ ಮುಟ್ಟಿಸುವ ಅಸ್ತ್ರವನ್ನ ಪ್ರಯೋಗ ಮಾಡಲಿಕ್ಕೆ ಬಿಜೆಪಿ ಸಿದ್ಧವಾಗಿದೆ. ವಿಧಾನಮಂಡಲ ಅಧಿವೇಶನದಲ್ಲಿ ದೋಸ್ತಿ ಜಂಟಿ ರಣಕಹಳೆಯನ್ನ ಮೊಳಗಿಸಲಿದ್ದಾರೆ ನಾಳಿನಿಂದ ಮತ್ತೊಂದು ಅವಧಿಗೆ. ವಾಲ್ಮೀಕಿ ನಿಗಮ ಮೂಡ ಜೊತೆ ಜೊತೆಗೆ ಅನುದಾನ ದುರ್ಬಳಕೆ ಆರೋಪವನ್ನ ಮುಂದಿಟ್ಟು congress ಸರ್ಕಾರಕ್ಕೆ ಪ್ರತಿಭಟನೆಯ ಹಾಗೆ ಆಕ್ರೋಶದ ಧಿಕ್ಕಾರದ ಕೂಗುಗಳ ಬಿಸಿಯನ್ನ ಮುಟ್ಟಿಸುವ ಪ್ರಯತ್ನವನ್ನ ಮಾಡಲಿದೆ ಬಿಜೆಪಿ ಪಾಳೆಯ. ಸರ್ಕಾರದ ವಿರುದ್ಧ ಸಮರಕ್ಕೆ ಅಣಿಯಾಗಿವೆ ದೋಸ್ತಿ ಪಡೆಗಳು. ನಾಳೆ ಅಧಿವೇಶನ ಆರಂಭಕ್ಕೂ ಮುನ್ನ ಬಿಜೆಪಿ ಶಾಸಕರು ಸಭೆಯನ್ನ ನಡೆಸಲಿದ್ದಾರೆ. ಮೂಡಾ ಅಕ್ರಮದ ಬಗ್ಗೆ ಆರ್ ಅಶೋಕ್ ನಿಲುವಳಿ ಸೂಚನೆಯನ್ನ ಮಂಡಿಸಲಿದ್ದಾರೆ. ದಾಖಲೆಗಳ ಸಮೇತ ಸಿಎಂ ಹಾಗೆ ಸಚಿವರನ್ನ ಕಟ್ಟಿ ಹಾಕೋಕೆ ಸಂಪೂರ್ಣವಾಗಿ ರೂಪುರೇಷೆಗಳನ್ನ ನಿರ್ಧಾರ ಮಾಡಲಾಗಿದೆ. ನಿಲುವಳಿ ಸೂಚನೆಯ ಅಡಿಯಲ್ಲಿ ವಿಷಯವನ್ನ ಪ್ರಸ್ತಾಪಿಸಿ ಸಿಬಿಐ ತನಿಖೆಗೆ ಪಟ್ಟು ಹಿಡಿಯುವ ಸಾಧ್ಯತೆ ಕೂಡ ಇದ್ದೇ ಇದೆ. ಸರ್ಕಾರದ ವಿರುದ್ಧ ಇದೀಗ ಎಸ್ಸಿ ಎಸ್ಪಿ ಟಿಎಸ್ಪಿ ಹಣವನ್ನ ದುರ್ಬಳಕೆ ಮಾಡಿಕೊಂಡ ವಿಚಾರವನ್ನ ಸಿದ್ಧಪಡಿಸಿಕೊಂಡು ಇಟ್ಕೊಂಡಿದೆ ವಿರೋಧ ಪಕ್ಷಗಳು. ಇದೇ ಅಸ್ತ್ರವನ್ನ ಪ್ರಯೋಗ ಮಾಡಲಿಕ್ಕೆ ಇದೀಗ ಸುನಿಲ್ ಕುಮಾರ್ ಅವರು, ಬಿಜೆಪಿಯ ಶಾಸಕ ಸುನಿಲ್ ಕುಮಾರ್ ಅವರು ಮುಂದಾಗ್ತಿದ್ದಾರೆ. ವಿಷಯ ಪ್ರಸ್ತಾಪ ಮಾಡುವಂತೆ ಸುನಿಲ್ ಕುಮಾರ್ ಅವರಿಗೆ ಬಿಜೆಪಿಯ ನಾಯಕರು ಸೂಚನೆಯನ್ನ ನೀಡಿದ್ದಾರೆ. ಈ ವಿಚಾರವನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ S C S P T S P ಅಡಿಯಲ್ಲಿ ಬರುವ ಹಣವನ್ನ ಯಾವ್ಯಾವ ಸಂದರ್ಭದಲ್ಲಿ ಬಳಕೆ ಮಾಡ್ಕೊಳ್ಬಹುದು, ಯಾವ ಸಂದರ್ಭದಲ್ಲಿ ಬಳಕೆ ಮಾಡ್ಕೊಳ್ಳೋ ಹಾಗಿಲ್ಲ. siddaramaiah ಅವರು ಈ S C S P T S P ಅಡಿಯಲ್ಲಿ ಸೆವೆನ್ ಡಿ ಅನ್ನ ರದ್ದು ಮಾಡಿದ್ರು, ಅದು ಯಾಕೆ ಮಾಡಿದ್ದಾರೆ, ಅದ್ರ ಹಿಂದೆ ಏನಾದ್ರೂ ಈ ಗ್ಯಾರಂಟಿ ಯೋಜನೆಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನಾದ್ರೂ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳುವ ಸಲುವಾಗಿ ಸೆವೆನ್ ಡಿ ಅನ್ನ ರದ್ದು ಮಾಡಿದ್ದ, ಇದೆಲ್ಲವನ್ನ ಕೂಡ ಅಧ್ಯಯನ ಮಾಡಿ ಅಂಕಿ ಅಂಶಗಳ ಸಮೇತ ಚರ್ಚೆ ಮಾಡುವ ಹೊಣೆಗಾರಿಕೆಯನ್ನ ಸುನಿಲ್ ಕುಮಾರ್ ಅವರ ಹೆಗಲಿಗೆ ವಹಿಸಲಾಗಿದೆ. ಹೀಗಾಗಿ ಕಲಾಪದಲ್ಲಿ S C S P T S ಪಿಯ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ ಸುನಿಲ್ ಕುಮಾರ್ ಅವರು. ಆ ಮೂಲಕ ಸರ್ಕಾರಕ್ಕೆ ಈ ಗ್ಯಾರಂಟಿಗಾಗಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿಯನ್ನ ದುರ್ಬಳಕೆ ಮಾಡಿಕೊಂಡ್ರಿ ಅನ್ನೋ ಆರೋಪವನ್ನ ಮಾಡಲಿದ್ದಾರೆ ಬಿಜೆಪಿ ಪಾಳೆಯದವರು. ಒಂದ್ ಕಡೆ ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಿರಬಹುದು, ಮಣ್ಣಿನ ಅಡಿಯೋ ಅಥವಾ ನದಿಯಲ್ಲಿ ಕೊಚ್ಚಿ ಹೋದವರು ಅನ್ನೋ ಆತಂಕ, ಅವ್ರು ಬದುಕು ಬಂದ್ರೆ ಸಾಕು ಅಂತ ಹೇಳಿ ಅವರ ಕುಟುಂಬಸ್ಥರು ಪ್ರಾರ್ಥನೆ ಮಾಡ್ತಿದ್ದಾರೆ. ಆದ್ರೆ ನಮ್ಮ ರಾಜಕೀಯ ನಾಯಕರ ರಾಜಕೀಯ ವಾಕ್ಸಮರ ಇಂಥ ವಿಚಾರದಲ್ಲೂ ಕೂಡ ನಿಂತಿಲ್ಲ. D C M D K Shivakumar ಅವರಿಗೆ ಕುಮಾರಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ಬೇಕಾದ್ರೆ ಮಿಲಿಟರಿ ತಗೊಂಡ್ ಬರ್ಲಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳಿದ ಹೇಳಿಕೆಗೆ ರಾಜ್ಯದಲ್ಲಿ ದರೋಡೆ ಆಗ್ತಿದೆಯಲ್ಲ, ಅದಕ್ಕೆ ಮಿಲಿಟರಿ ತಗೊಂಡ್ಬನ್ನಿ ಅಂತ ಹೇಳಿರ್ಬೇಕು ಡಿ ಕೆ ಶಿವಕುಮಾರ್. ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ ರಾಜ್ಯದಲ್ಲಿ, ದರೋಡೆ ನಿಲ್ಲಿಸೋಕೆ ಮಿಲಿಟರಿ ಕರೆತರೋಕೆ ಹೇಳಿದ್ದಾರೆ ಅನ್ಸುತ್ತೆ. ನಾನು ಈ ವಿಚಾರದಲ್ಲಿ ಬರಲೇಬಾರದು ಎನ್ನುವ ರೀತಿ ಮಾತನಾಡ್ತಿದ್ದಾರೆ. ಸ್ಥಳ ಪರಿಶೀಲನೆ ನಡೆಸೋದು ಜನಪ್ರತಿನಿಧಿಯಾದ ನನ್ನ ಧರ್ಮ, ನಾನು ರಾಜ್ಯಕ್ಕೆ ಬರ್ತೀನಿ ಅಂದ್ರೆ ಅವ್ರ ಕೈ ಕಾಲು ನಡಗತ್ತೆ ಅಂತ ಮಾತನಾಡಿದ್ದಾರೆ ಕುಮಾರಸ್ವಾಮಿ. ಕೇಳಿಸ್ಕೊಳ್ಳಿ ಕುಮಾರಸ್ವಾಮಿ ಅವರ ಮಾತು.
ನಮ್ಮಲ್ಲ ಉಪ ಉಪಮುಖ್ಯಮಂತ್ರಿಗಳವರಲ್ಲ, ಮಿಲ್ಟ್ರಿ ತರಬೇಕಾಗಿತ್ತು ಅಂದವ್ರೆ. ಬಹುಶಃ ಅವ್ರು ಮಿಲ್ಟ್ರಿ ಯಾಕೆ ತರ್ಲಿಕ್ಕೆ ಹೇಳಿದ್ದಾರೆ ಅಂದರೆ, ಈ ರಾಜ್ಯದಲ್ಲಿ ದರೋಡೆ ನಡೀತಾ ಇದೆಯಲ್ಲ, ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ. ಆ ದರೋಡೆ ನಿಲ್ಲಿಸ್ಲಿಕ್ಕೆ ಮಿಲ್ಟ್ರಿ ಅವ್ರನ್ನ ಕರ್ಕೊಂಬರಕ್ಕೆ ಹೇಳಿದ್ರೇನೋ ಗೊತ್ತಿಲ್ಲ ನನಗೆ. ಕರ್ನಾಟಕಕ್ಕೆ ನಾನು ಬರೋದನ್ನೇ ಸಹಿಸಲ್ಲ ಅಂದರೆ ಮತ್ತು ನನ್ನಿಂದ ಏನು ನಿರೀಕ್ಷೆ ಮಾಡ್ತಾರೆ? ಬರಲೇಬಾರ್ದು ಅನ್ನೋ ರೀತಿಯಲ್ಲೇ ನೆನೆ ಅವ್ರ ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಇಲ್ಲಿ ಯಾಕೆ ಬರ್ತಾರೆ ಅಂತ ಹೇಳಿ. ನಾನು ಸ್ಥಳ ಪರಿಶೀಲನೆ ನೋಡೋದು ನನ್ನ ಧರ್ಮ, ಒಬ್ಬ ಜನಪ್ರತಿನಿಧಿಯಾಗಿ. ಮಂಡ್ಯಾಗ ಹೋದರೂ ಬೇಡ ಅಂತಾರೆ ಹೋಗೋದು, ಉತ್ತರ ಕನ್ನಡಕ್ಕೆ ಹೋಗ್ತೀನಿ ಅಂದರೆ ಅಲ್ಲೂ ಬೇಡ ಅಂತಾರೆ. ಸದ್ಯ ಇಲ್ಲಿಗೆ ಹಾಸನದವ್ರು ಬರಬೇಡಿ ಅಂತ ಹೇಳಿಲ್ಲ.
ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರನ್ನ ನಮ್ಮ ಪ್ರತಿನಿಧಿಗಳು ಮಾತನಾಡಿಸಿದ್ರು. ಲಾರಿ ಮಣ್ಣಿನ ಅಡಿ ಇದೆ ಅನ್ನೋದೇ ಡೌಟ್ ಆಗ್ತಾ ಇದೆ, ಈಗ ಟ್ರಕ್ ಇರೋದೇ ಅನುಮಾನ ಅಂತ ಹೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆಯನ್ನ ನೀಡಿದ್ದಾರೆ. ಅರ್ಜುನ್ ಜೊತೆ ಇನ್ನೂ ಇಬ್ರು ನಾಪತ್ತೆಯಾಗಿದ್ದಾರೆ, ಎಲ್ಲರನ್ನ ಹುಡುಕೋ ಕೆಲಸ ನಡೀತಾ ಇದೆ. ಅಕ್ಕಪಕ್ಕದ ರಾಜ್ಯಗಳು ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಹೇಳಿ ಕೇರಳ ಸರ್ಕಾರದ ಆರೋಪಕ್ಕೂ ಕೂಡ ತಿರುಗೇಟ್ ನೀಡಿದ್ದಾರೆ.
ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡ ಅವರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರೆ, ರಾತ್ರಿ ಕೂಡ ಬಂದು ಇಲ್ಲಿ ಆಗಮಿಸಿ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಗ್ಯಾದರ್ ಮಾಡಿದ್ರು. ಸಚಿವರೇ, ಈಗ ಇಲ್ಲಿ ಬಂದು ನೀವು ಈಗ ರಾತ್ರಿಯಿಂದಲೂ ಕೂಡ ಬೀಡು ಬಿಟ್ಟಿದ್ದೀರಿ. ಒಂದು ಕಡೆ ಜಿಯೋಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಇದು ತ- ಬಹಳ ಡೇಂಜರ್ ಅನ್ನುವ ಸ್ಥಳ ಅಂತೇಳಿ ಅವರು ಗುರುತಿಸಿದ್ದಾರೆ. ಈಗ ರೆಸ್ಕ್ಯೂ ಆಪರೇಷನ್ ಹೇಗೆ ನಡೀತಾ ಇದೆ ಅಂತ?
ನೋಡಿ, ಈ ರಸ್ತೆಯ ಮೇಲೆ ಏನು ಮಣ್ಣು ಉಡ್ಡೆ ಬಿದ್ದಿತ್ತು, almost ninety seven ninety eight percent clear ಆಗಿದೆ. ಈಗ ಈ ಪೋರ್ಷನಲ್ಲಿ ಇನ್ಯಾರು ಕೂಡ ಬದುಕಿ ಯಾರ್ದು ನಮಗೆ ಟ್ರೇಸ್ ಆಗಿಲ್ಲ. ಈಗ ಆದರೆ ನದಿಗೆ ನಮ್ಮ ಹಿಂದ್ಗಡೆ ನದಿ ಉದ್ದನೇ ಭಾಳ ಆಲ್ಮೋಸ್ಟ್ ಒಂದು ಕಿಲೋಮೀಟ್ರಷ್ಟು ಅಗಲ ಇದೆ. ಸೊ ಅಲ್ಲಿಗೆ ಸುಮಾರು ಗುಡ್ಡದಿಂದ ಮಣ್ಣು ಹೋಗಿ ಬಿದ್ದಿದೆ. ಆ ನದಿ ಒಳಗಡೆನೂ ಕೂಡ ಈ ಕಡೆಯಿಂದ ಗಾಡಿ ಆಗ್ಬೋದು, ಮನುಷ್ಯನಾಗೋದು, ಕೊಚ್ಕೊಂಡು ಎಳ್ಕೊಂಡು ಹೋಗಿರಬಹುದು. ಸೊ ಹಾಗಾಗಿ ಆ ಕಡೆಗೂ ಕೂಡ ಈಗ ಆರ್ಮಿಯವ್ರನ್ನು ಕರೆಸಿದ್ದೇವೆ, ನೇವಿನವರು ಮಾಡ್ತಾ ಇದ್ದಾರೆ, S D R F N D R ಎಫ್ನವರು ನದಿಯಲ್ಲಿ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ ಅಂತ ಅದನ್ನು ಕೂಡ ವಿಚಾರ ಮಾಡ್ತಾ ಇದ್ದೇವೆ.
ಅಂದ್ರೆ ಈಗ ಟ್ರಕ್ ಇಲ್ಲ ಅಂತನಾ ಸರ್ ಇಲ್ಲಿ?
ನೋಡಿ, ಇನ್ನ ಫೈನಲ್ ಕನ್ಫರ್ಮೇಶನ್ ಇನ್ನು ಒಂದೆರಡು ಗಂಟೆಯಲ್ಲಿ ಹೇಳ್ತೇವೆ. ಆದರೆ ಅಫಿಷಿಯಲ್ ಆಗಿ ಅಲ್ಲದೆ ನಮ್ಮ ಅನುಭವದ ಆಧಾರದ ಮೇಲೆ ಇಲ್ಲಿ ಹೇಳೋದಾದ್ರೆ ಇಲ್ಲಿ ಈ ರೋಡ್ ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಟ್ರಕ್ ಇಲ್ಲ. ಯಾಕೆಂದ್ರೆ ನೀವು ನೋಡಿದ್ದೀರಿ, ನಾವು ನೋಡಿದ್ದೇವೆ. ನಾನು ಇಲ್ಲಿ ಆರ್ಮಿವರೆಗೂ ಮಾತಾಡಿದೆ, ಹಾಗೂ ಕೇರಳದಿಂದ ಬಂದಿರೋ ಎಕ್ಸ್ಪರ್ಟ್ಸ್ಗೂ ಮಾತಾಡಿದೆ. ಅಲ್ಲಿಂದ ಎಂ ಪಿ ಬಂದಿದ್ದಾರೆ, ಎಮ್ ಎಲ್ ಎ ಬಂದಿದ್ದಾರೆ, ಮತ್ತೆ ನಮ್ಮ ಸ್ಥಳೀಯ ಎಸ್ ಪಿ, ಡಿ ಸಿ, ನಮ್ಮ ಅಧಿಕಾರಿಗಳೆಲ್ಲರ ಹತ್ರ ನಾನು ಮಾತಾಡಿದಾಗ ರಸ್ತೆ ಮೇಲೆ ಈಗ ಟ್ರಕ್ ಇರುವಂತಹದ್ದು ninety nine percent ruled out.
ಹಾಗಾದ್ರೆ ಏನಾಗಿರ್ಬೋದು ಅಂತ ಸರ್?
ಕೆಳಗೆ ನದಿಗೆ ಬಿದ್ದಿರಬಹುದು.
ಓಕೆ,
ನದಿಯಲ್ಲಿ ನೀವು ಆ ಕಡೆ ನೋಡಿದ್ರೆ ನದಿಯಲ್ಲಿ ಕೂಡ ಇಲ್ಲಿ ಕುಸಿದ ಮಣ್ಣು ಪರ್ವತದ ರೀತಿ ನದಿಯಲ್ಲಿದೆ, ಆದ್ರೆ ಕೆಳಗೆ ಸಿಕ್ಕಾಕೊಂಡಿರೋ ಚಾನ್ಸಸ್ಸು ಇರುತ್ತೆ. ಆದ್ರೆ ಅಲ್ಲಿ ನೇವಿನವರು ಕೂಡ ಅಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ದಾರೆ. ಆ ಮಣ್ಣಿನ ಕೆಳಗೆ ಸಿಕ್ಕಾಕೊಂಡಿರೋದನ್ನ ಸ್ಕ್ಯಾನ್ ಮಾಡುವಂತ ಸಾಧನಗಳು ಬಹಳ ಕಡಿಮೆ ಇದ್ದಾವೆ. ಸ್ಕ್ಯಾನ್ ಮಾಡಿದ್ರು ಕೂಡ ಅದರಲ್ಲಿ ಕರೆಕ್ಟಾಗಿ ಪಿಕ್ಚರ್ ಸಿಗೋದಿಲ್ಲ. ಸೊ ಆದರೂ ಕೂಡ ನೇವಿನವರು ಈಗ ನೋಡಿ ಇಷ್ಟು ಮಳೆ ಬೀಳ್ತಾ ಇದೆ, ನೀರು ನದಿಯಲ್ಲಿರುವ ನೀರು ಕೆಸರಿನ ರೂಪದಲ್ಲಿದೆ. ಸೊ ಅಲ್ಲಿ ಕಾಣೋದು ಇಲ್ಲ, ಒಳಗಡೆ ಡೈವ್ ಮಾಡಿದ್ರು ಕೂಡ ಏನು ಕಾಣೋದಿಲ್ಲ. ಅಂಥದ್ರಲ್ಲೂ ಕೂಡ ನಾವು ಅಲ್ಲೂ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ.
ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ನಾಗೇಂದ್ರ ಬಾಬು, republic Kannada, ಉತ್ತರ ಕನ್ನಡ ಜಿಲ್ಲೆ.